மேம் வார்னர் வீடியோ நோட் பிள்ளை கனோட ಸೂಪರ್ ಆಗಿದೆ ಮ್ಯಾಮ್ ಎರಡ್ ಸಾವಿರದ ನಲ್ವತ್ತರಲ್ಲಿ ಏನಾಗಬಹುದು ಅಂತ ಈಗ ಕೂತ್ಕೊಂಡು ವ್ಯವಸ್ಥೆ ಮಾಡಿ ಆ ಮೊಬೈಲ್ ಅನ್ನೋದು ಅದೇ ಅದಕ್ಕೆ ಜನ ಒದ್ದಾಡೋದಾಗಿರ್ಬೋದು ಒಂದು ಬಾಳೆಹಣ್ಣಿಗೆ ಪರದಾಡೋದಾಗಿರ್ಬೋದು ನಮ್ಮಲ್ಲೇ ರೋಡ್ ರಸ್ತೆ ಕಂಪ್ಲೀಟ್ ಗುಂಡಿ ಆದ್ರೆ ಮಂಗಳ ಗ್ರಹದ ಬಗ್ಗೆ ಮಾತಾಡೋದಾಗಿರ್ಬೋದು ಜಾತಿ ವ್ಯವಸ್ಥೆಯ ಬಗ್ಗೆ ಆಗಿರ್ಬೋದು ರಾಜಕೀಯ ವ್ಯವಸ್ಥೆ ಆಗಿ ಎಲ್ಲವನ್ನು ಕೂಡ ಒಂದು ಕಾಮಿಕ್ ಆಗಿ ತಗೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಇದು ನಿಮ್ಗೆ ಯಾಕಂದ್ರೆ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅದ್ರ ಮೇಲೆ ಸಿನಿಮಾ ಮಾಡಿದ್ದಾರೆ ಮನರಂಜನೆಯ ಜೊತೆಗೆ ಸಂದೇಶವನ್ನ ಕೊಡ್ತಾ ಇದ್ದಾರೆ ಈ ಸಿನಿಮಾದ ಮೂಲಕ ನೀವು ಪತ್ನಿ ಅಭಿಮಾನಿಯಾಗಿ ಅಂಡ್ ಸಿನಿಮಾ ರಸಿಕರಾಗಿ ಏನು ಹೇಳೋದಕ್ಕೆ ಇಷ್ಟಪಡಿ ಈ ವಾರ್ನರ್ ವಿಡಿಯೋ ಬಳಿಕ ನನಗೆ ಸ್ಟೋರಿ ಗೊತ್ತಿದೆ ಸೊ ನಾನು ಆ್ಯಕ್ಚುಲಿ ನಿಮಗೆ ಆಗಿ ನಾನು ಹೇಳಿದ್ದೆ ಬಿಕಾಸ್ ನನಗೆ ಸ್ಟೋರಿ ಗೊತ್ತಿದೆ ಸ್ಕ್ರಿಪ್ಟ್ ಗೊತ್ತಿದೆ ಸೊ ನನಗೆ ಬೇರೆ ರೀತಿ ಅನ್ಸುತ್ತೆ ಅದು ಬಟ್ ಜನ ಏನು ಅನ್ಕೊತಿದ್ದಾರೆ ಅದು ನೋಡಿ ಅದು ನನ್ನ ನನ್ನ ಕುತೂಹಲ ಇದೆ ಇವಾಗ ಆಡಿಯನ್ಸ್ ಏನು ಹೇಳ್ತಿದ್ದಾರೆ ಅದಕ್ಕೊಂದು ಕುತೂಹಲ ಇದೆ ಬಟ್ ಖಂಡಿತ ಇದು ಒಂದು ಇನ್ನೊಂದು ರೀತಿ ಒಂದೇನಂದ್ರೆ ನೀವು ತುಂಬ ಥಿಯೇಟಿಕಲಿ ಜನ ಹೇಳ್ಬೋದು ಒಂದು ಫೋಟೋ ತೋರಿಸಿದ್ರೆ ಅವರು ಲೈಕ್ ಆ ಪಿಕ್ಚರ್ಸ್ ಬರ್ತಾ ಥೌಸಂಡ್ ವರ್ಡ್ಸ್ ಅಂತಿವಿ ಅಲ್ವಾ ಸೊ ಅದು ಒಂದು ತುಂಬ ಎಕ್ಸ್ಪ್ರೆಸ್ ಆಗುತ್ತೆ ಅದರಿಂದ ಎಷ್ಟೊಂದು ಥಾಟ್ಗಳು ಎಕ್ಸ್ಪ್ರೆಸ್ ಆಗುತ್ತೆ ಒಂದು ಒಂದು ಸೀನಿಂದ ಒಂದು ಒಂದು ವಿಷುವಲ್ ಇಂದ ಸೊ ಖಂಡಿತ ಐ ಥಿಂಕ್ ಎಲ್ಲರೂ ಜನಗಳು ಅರ್ಥ ಮಾಡ್ಕೊತಿದ್ದಾರೆ ಅವರವ್ರದ್ದು ಒಂದು ಮೀನಿಂಗ್ ತಗೊತಿದ್ದಾರೆ ಅದರಿಂದ ಬಟ್ ಐ ಆಮ್ ಎಕ್ಸೈಟೆಡ್ ನನ್ಗಿಂತ ಜಾಸ್ತಿ ಅವ್ರ ಜನಗಳು ಆಡಿಯನ್ಸ್ ಪೂರ್ತಿ ಮೂವಿ ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಕುತೂಹಲ ಜಾಸ್ತಿ ಇದೆ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಹೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಬಸವೇಶ್ವರ ಕೇಬಲ್ ನಂಬರ್ ಕೇಬಲ್ ನೆಟ್ವರ್ಕ್ ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ರಕ್ತ ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ